ನಮಸ್ಕಾರ ಸ್ನೇಹಿತರೆ, HKTV Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಇದೇ 2025ರ ಅಕ್ಟೋಬರ್ 20ರಂದು ದೀಪಾವಳಿ ಬಂದಿದೆ. ಈ ದೀಪಾವಳಿಯ ಪ್ರಭಾವದಿಂದ ಈ ಆರೂ ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗಿ ಬಾಳು ಬಂಗಾರವಾಗುವಂಥ ಸಮಯ ಬಂದಿದೆ. ಕುಬೇರ ಯೋಗದಿಂದ ಸಿರಿ ಸಂಪತ್ತು ಧನಧಾನ್ಯ ಪ್ರಾಪ್ತಿಯಾಗಲಿದೆ. ಒಟ್ಟಿನಲ್ಲಿ ಈ ಆರೂ ಅದೃಷ್ಟ ರಾಶಿಗಳು ಕುಬೇರ ಯೋಗದ ಶುಭ ಯೋಗವನ್ನು ಪಡೆಯಲಿದ್ದಾರೆ. ಈ ದೀಪಾವಳಿಯ ಪ್ರಭಾವದಿಂದ ಈ ಆರೂ ರಾಶಿಯವರ ಅದೃಷ್ಟವೇ ಬದಲಾಗುವುದು. ಆ ಅದೃಷ್ಟ ಆರು ರಾಶಿಗಳು ಯಾವುವು ಅಂತ ನೋಡೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ. ಯಾಕೆಂದರೆ ನಾವು ಹಾಕುವ ಎಲ್ಲ jyotishya ಶಾಸ್ತ್ರದ ಪ್ರಕಾರದ ಮಾಹಿತಿಯನ್ನು ನೀವು ಮೊದಲು ನೋಡಬಹುದು. ಈ ಆರು ಅದೃಷ್ಟ ರಾಶಿಗಳಲ್ಲಿ ನಿಮ್ಮ ರಾಶಿ ಅಷ್ಟೇ ಅಲ್ಲ, ನಿಮ್ಮ ಕುಟುಂಬದವರ ಯಾರ ರಾಶಿ ಇದೆ ಅಂತಲೂ ನೋಡಿ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೂ ಸಂಪತ್ತಿನ ಅಧಿಪತಿಯಾದ ಕುಬೇರ ದೇವರ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕಂತ ಬಯಸಿದವರು ಓಂ ನಮೋ ಕುಬೇರ ದೇವಾಯ ನಮಃ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಅಕ್ಟೋಬರ್ 2025ರಲ್ಲಿ ದೀಪಾವಳಿ ಈ ಆರೂ ರಾಶಿಯವರಿಗೆ ಕುಬೇರ ಯೋಗದ ಅದ್ಭುತ ಸಮಯವನ್ನು ತರಲಿದೆ. ದೀಪಾವಳಿ ಎಂದರೆ ಬೆಳಕಿನ ಹಬ್ಬ. ಇದು ಕೇವಲ ದೀಪಗಳನ್ನು ಬೆಳಗುವ ದಿನವಲ್ಲ. ಆಧ್ಯಾತ್ಮಿಕವಾಗಿ ಮನಸ್ಸಿನ ಅಂಧಕಾರವನ್ನು ದೂರ ಮಾಡಿ ಧನ, ಭಾಗ್ಯ, ಶಾಂತಿ ಮತ್ತು ಕುಬೇರ ದೇವರ ಕೃಪೆಯನ್ನು ಆಮಂತ್ರಿಸುವ ಕಾಲ. 2025ರ ಅಕ್ಟೋಬರ್ ತಿಂಗಳಿನಲ್ಲಿ ದೀಪಾವಳಿ ದಿನ ಅತ್ಯಂತ ವಿಶಿಷ್ಟ ಗ್ರಹಯೋಗದ ನಡುವೆ ಸಂಭವಿಸುತ್ತಿದೆ. ಈ ವರ್ಷ ಗುರು ಅಂದರೆ ಬೃಹಸ್ಪತಿ ಮಹಾರಾಜರು ಮತ್ತು ಶುಕ್ರ ಯೋಗದಿಂದ ಧನಲಕ್ಷ್ಮಿ ಯೋಗ ಪ್ರಬಲವಾಗಿದ್ದು, ಕುಜ ಮತ್ತು ಶನಿ ಗ್ರಹಗಳ ಸ್ಥಿತಿ ಕೆಲವು ರಾಶಿಗಳಿಗೆ ಮಹಾಲಾಭವನ್ನು ತರುತ್ತಿದೆ. ಅಂಥ ಅದೃಷ್ಟದ ರಾಶಿಗಳು ಯಾವುವು ಅಂತ ನೋಡೋಣ. ಈ ಬಾರಿ ಆರು ರಾಶಿಗಳಿಗೆ ಕುಬೇರ ಯೋಗ ನಿರ್ಮಾಣವಾಗಿದ್ದು, ಅವರ ಜೀವನದಲ್ಲಿ ಹೊಸ ಧನ ಸಂಪತ್ತು, ವ್ಯಾಪಾರ ವೃದ್ಧಿ, ಆಸ್ತಿ ಲಾಭ ಮತ್ತು ರಾಜಯೋಗದ ಪ್ರಾರಂಭವಾಗಲಿದೆ. ಆ ಆರು ಭಾಗ್ಯಶಾಲಿ ರಾಶಿಗಳು ಯಾವುವು ಅಂದರೆ, ಕುಬೇರ ಯೋಗದ ಮಹತ್ವ. jyotishya ಶಾಸ್ತ್ರದ ಕುಬೇರ ಯೋಗ ಎಂದರೆ ಧನ ಸಂಪತ್ತು, ಆಸ್ತಿ ಮತ್ತು ಆಧ್ಯಾತ್ಮಿಕ ಶ್ರೀಮಂತಿಕೆಯ ಪ್ರತೀಕ. ಕುಬೇರ ದೇವರು ಧನದ ಅಧಿಪತಿ ಎಂದು ಪುರಾಣಗಳು ಹೇಳುತ್ತವೆ. ದೀಪಾವಳಿಯ ಸಂದರ್ಭದಲ್ಲಿ ಲಕ್ಷ್ಮೀ ಪೂಜೆ ಮತ್ತು ಕುಬೇರ ಪೂಜೆಯನ್ನು ಮಾಡಿದವರು ಕೇವಲ ಹಣದಷ್ಟೇ ಅಲ್ಲ, ಆತ್ಮಶಾಂತಿಯನ್ನು ಪಡೆಯುತ್ತಾರೆ. 2025ರ ಅಕ್ಟೋಬರ್ನಲ್ಲಿ ಚಂದ್ರ, ಗುರು, ಶುಕ್ರ ತ್ರಿಕೋನ ಯೋಗದ ಪರಿಣಾಮದಿಂದ ಈ ಆರೂ ರಾಶಿಗಳಿಗೆ ಧನಯೋಗದ ವ್ಯಾಪಾರ ಸಫಲತೆ ಮತ್ತು ಕರ್ಮಯೋಗದಿಂದ ಪ್ರಾಪ್ತಿಯಾದ ಸುಧ್ರುವ ದೊರೆಯಲಿದೆ. ಕುಬೇರ ಯೋಗದ ಆರು ಅದೃಷ್ಟ ರಾಶಿಗಳಲ್ಲಿ ಮೊದಲನೇ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರು ಈ ದೀಪಾವಳಿಯಲ್ಲಿ ನಿಜವಾದ ಕುಬೇರ ಯೋಗದ ಅನುಭವ ಪಡೆಯಲಿರುವರು. ಗುರುಗ್ರಹ ನಿಮ್ಮ ಧನಲಾಭದಲ್ಲಿ ಚಲಿಸುತ್ತಿರುವಾಗ ಹೊಸ ಆರ್ಥಿಕ ಮೂಲಗಳು ತೆರೆಯುವ ಸಾಧ್ಯತೆ ಇದೆ. ಉದ್ಯೋಗದಲ್ಲಿರುವವರು ಹೆಚ್ಚುವರಿ ಆದಾಯ ಪಡೆಯಬಹುದು. ವ್ಯವಹಾರಸ್ಥರು ಹೊಸ ಒಪ್ಪಂದಗಳನ್ನು ಮಾಡಲಿದ್ದಾರೆ. ಈ ಕುಬೇರ ಯೋಗದಿಂದ ಯಾವ ಥರ ಪ್ರಭಾವ ಬೀರುತ್ತೆ ಅಂದರೆ, ಬ್ಯಾಂಕ್ ಖಾತೆ ತುಂಬಿಕೊಳ್ಳುವ ಕಾಲ, ಮನೆ ಅಥವಾ ವಾಹನ ಖರೀದಿ ಯೋಗ, ದೀರ್ಘಕಾಲದ ಸಮಸ್ಯೆಗಳಿಂದ ವಿಮುಕ್ತಿ, ಕುಟುಂಬದಲ್ಲಿ ಆನಂದದ ವಾತಾವರಣ ತುಂಬಿರುತ್ತೆ. ವೃಷಭ ರಾಶಿಯವರಿಗೆ ಇನ್ನೂ ಅತ್ಯಂತ ಹೆಚ್ಚಿನ ಉಪಾಯವಾಗಿ ದೀಪಾವಳಿ ದಿನ ಲಕ್ಷ್ಮೀ ಕುಬೇರ ದೇವರ ಆರಾಧನೆ ಮಾಡಿ ಹಾಲು, ತುಪ್ಪ ಮತ್ತು ಅಕ್ಕಿಯನ್ನು ನೈವೇದ್ಯವಾಗಿ ಅರ್ಪಿಸಬೇಕು. ಇನ್ನು ಎರಡನೇದಾಗಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಹಣ ಹೊಸ ದಿಕ್ಕು ತರಲಿದೆ. ಮಿಥುನ ರಾಶಿಯವರು ಈ ವರ್ಷ ಹಣದ ಹೊಸ ಬಾಗಿಲು ತೆರೆದುಕೊಳ್ಳುತ್ತಾರೆ. ದೀಪಾವಳಿ ದಿನ ಚಂದ್ರನು ನಿಮ್ಮ ಧನಸ್ಥಾನದಲ್ಲಿ ಬಲವಾಗಿ ತೇಜಸ್ಸು ನೀಡುವಾಗ ಹಿಂದಿನ ಪ್ರಯತ್ನಗಳು ಫಲ ನೀಡುತ್ತವೆ. ಹೂಡಿಕೆ, ಷೇರು ಮಾರುಕಟ್ಟೆ ಅಥವಾ ಹೊಸ ವ್ಯವಹಾರಗಳಲ್ಲಿ ಯಶಸ್ಸು ದೊರೆಯುವ ಕಾಲ ನಿಮಗಿದೆ. ಈ ಕುಬೇರ ದೇವರ ಪ್ರಭಾವದಿಂದ ಮಿಥುನ ರಾಶಿಯವರಿಗೆ ಹಳೆಯ ನಷ್ಟಗಳು ನಿವಾರಣೆಯಾಗುತ್ತವೆ. ಪ್ರಗತಿ ಮತ್ತು ವೇತನಾಭಿವೃದ್ಧಿಯಾಗುತ್ತದೆ. ಸ್ನೇಹಿತರ ಸಹಾಯದಿಂದ ಲಾಭ ಸಿಗುತ್ತದೆ. ಧನ ಮತ್ತು ಖ್ಯಾತಿಯ ಏರಿಕೆಯಾಗುತ್ತದೆ. ಇನ್ನು ಮಿಥುನ ರಾಶಿಯವರು ಯಾವ ಉಪಾಯ ಮಾಡಬೇಕಂದ್ರೆ, ದೀಪಾವಳಿಯ ರಾತ್ರಿ 11 ದೀಪಗಳನ್ನು ಹಚ್ಚಿ ಕುಬೇರ ಮಂತ್ರ ಓಂ ಯಕ್ಷಾಯ ಕುಬೇರಾಯ ವೈಶ್ರವಣಾಯ ಧನ ಧನಾಧಿಪತಿಯೇ ಎಂದು 108 ಬಾರಿ ಜಪಿಸಬೇಕು. ಇದರಿಂದ ನಿಮಗೆ ಹೆಚ್ಚಿನ ಉಪಯೋಗ ಮತ್ತು ಹೆಚ್ಚಿನ ಶುಭಯೋಗ ಕೂಡ ಕೂಡಿ ಬರುತ್ತದೆ. ಹಾಗೂ ಮೂರನೇದಾಗಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ರಾಜಯೋಗದ ಪುನರುತ್ಥಾನ ಆಗುತ್ತದೆ. ಸಿಂಹರಾಶಿಯವರು ದೀಪಾವಳಿಯಲ್ಲಿ ತಮ್ಮ ಕೀರ್ತಿಯ ಶಿಖರವನ್ನು ತಲುಪುತ್ತಾರೆ. ಗುರುಗ್ರಹ ಮತ್ತು ಶನಿಯ ಬಲದಿಂದ ನಿಮ್ಮ ದಶಮ ಸ್ಥಾನದಲ್ಲಿ ರಾಜಯೋಗ ನಿರ್ಮಾಣವಾಗಲಿದೆ. ಅಧಿಕಾರ, ಗೌರವ ಮತ್ತು ಆರ್ಥಿಕ ಸಮೃದ್ಧಿ ಎರಡೂ ಒಟ್ಟಿಗೆ ಬರಲಿವೆ. ನಿಮಗೆ ಅದೃಷ್ಟವೋ ಅದೃಷ್ಟ. ಕುಬೇರ ಯೋಗದ ಪ್ರಭಾವಗಳು ಯಾವ ಥರ ಇರುತ್ತೆ ಅಂದರೆ, ಸಿಂಹರಾಶಿಯವರಿಗೆ ಸರ್ಕಾರಿ ಅಧಿಕಾರಿ ಬಡ್ತಿ ಯೋಗ ಸಿಗುತ್ತದೆ. ರಾಜಕೀಯ ಅಥವಾ ಸಾಮಾಜಿಕ ಕ್ಷೇತ್ರದಲ್ಲಿ ಪ್ರಭಾವ ಇರುತ್ತದೆ. ಆಸ್ತಿ ವಿವಾದಗಳು ನಿಮ್ಮ ಪಕ್ಕಕ್ಕೆ ಬರುವುದು. ಕುಬೇರ ದೇವರ ಕೃಪೆಯಿಂದ ಖಜಾನೆ ತುಂಬುವುದು ಸಾಧ್ಯ ಇರುತ್ತದೆ. ಇನ್ನು ಸಿಂಹರಾಶಿಯವರು ಯಾವ ಪರಿಹಾರದ ಉಪಾಯ ಮಾಡಬೇಕಂದ್ರೆ, ಚಿನ್ನ ಅಥವಾ ಹಳದಿ ಹೂವಿನ ಲಕ್ಷ್ಮಿ ಮತ್ತು ಕುಬೇರನಿಗೆ ಅಲಂಕಾರ ಮಾಡಿ. ಈ ಹೂವನ್ನು ಸಂಗ್ರಹಿಸಿ ನಿಮ್ಮ ಕಚೇರಿಯಲ್ಲಿ ಇಟ್ಟರೆ ಧನಲಾಭವೃದ್ಧಿ ಆಗುತ್ತದೆ. ಮತ್ತು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಬುದ್ಧಿಯ ಮೂಲಕ ಕುಬೇರದ ಕೃಪೆ ಸಿಗುತ್ತದೆ. ಕನ್ಯಾ ರಾಶಿಯವರು ಈ ದೀಪಾವಳಿಯಲ್ಲಿ ಬುದ್ಧಿ ಮತ್ತು ಯೋಜನೆಯಿಂದ ಹಣ ಗಳಿಸುತ್ತಾರೆ. ಮರ್ಕುರಿ ಮತ್ತು ಶುಕ್ರ ಗ್ರಹದ ಅನುಗ್ರಹದಿಂದ ಹೊಸ ಉದ್ಯೋಗ ಅವಕಾಶಗಳು ಬರುತ್ತವೆ. ವಿದ್ಯಾರ್ಥಿಗಳು ಮತ್ತು ಉದ್ಯಮಿಗಳು ನೂತನ ಸಾಧನೆ ಮಾಡಲಿದ್ದಾರೆ. ಕನ್ಯಾ ರಾಶಿಯವರಿಗೆ ಕುಬೇರ ಯೋಗದ ಪ್ರಭಾವದಿಂದ ಹೊಸ ವ್ಯಾಪಾರ ಆರಂಭಿಸಲು ಮತ್ತು ಸಮಯ ಉತ್ತಮವಾಗಿರುತ್ತದೆ. ಹೂಡಿಕೆಗಳಲ್ಲಿ ಸ್ಥಿರ ಲಾಭ ಸಿಗುತ್ತದೆ. ಕುಟುಂಬದಲ್ಲಿ ಸೌಖ್ಯ ಮತ್ತು ಧನಯೋಗ ಸಿಗುತ್ತದೆ.
ಹೊಸ ಆಸ್ತಿ ಖರೀದಿಗೆ ಅಥವಾ ಹೊಸ ಬದಲಾವಣೆಗೆ, ವಾಸ್ತು ಬದಲಾವಣೆಗೆ ತುಂಬ ಉತ್ತಮವಾದ ಸಮಯ ಸಿಗುತ್ತದೆ. ಇನ್ನು ಕನ್ಯಾ ರಾಶಿಯವರು ಪರಿಹಾರದ ಉಪಾಯವಾಗಿ ದೀಪಾವಳಿ ದಿನ ಬೆಳಿಗ್ಗೆ ತಿಲದ ದೀಪ ಮಂಟಪದಲ್ಲಿ ಕುಬೇರನ ಚಿತ್ರಕ್ಕೆ ಹಳದಿ ನಾಣ್ಯಗಳನ್ನು ಅರ್ಪಿಸಬೇಕು. ಇದರಿಂದ ನಿಮಗೆ ತುಂಬ ಉಪಯೋಗ ಆಗುತ್ತೆ. ಹಾಗೂ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಅಪ್ರತೀಕ್ಷಿತ ಧನಯೋಗ ಸಿಗುತ್ತದೆ. ವೃಶ್ಚಿಕ ರಾಶಿಯವರಿಗೆ ಈ ದೀಪಾವಳಿಯಲ್ಲಿ ಆಕಸ್ಮಿಕ ಧನಲಾಭವೂ ಆಗಲಿದೆ. ಶನಿ ಮತ್ತು ಕುಜಗ್ರಹಗಳ ವಿಶೇಷ ಯೋಗದಿಂದ ಹಳೆಯ ಆಸ್ತಿ ಅಥವಾ ವಾರಸಾಹಿಕೆಯಾಗಿ ಹಣ ಬರಬಹುದು. ದೀರ್ಘಕಾಲದ ಹೋರಾಟದ ನಂತರ ಹೊಸ ಬೆಳಕು ಕಾಣಿಸುತ್ತದೆ ಮತ್ತು ಕುಬೇರ ದೇವರ ಪ್ರಭಾವದಿಂದ ಹೂಡಿಕೆಯ ಫಲ ಕಸುವ ಸಮಯ. ಅಚಾನಕ ಹಣದ ಲಾಭ ಸಿಗುತ್ತದೆ. ಕುಟುಂಬದಲ್ಲಿ ಧನದ ಸಂಗ್ರಹ ಸಿಗುತ್ತದೆ. ಆತ್ಮವಿಶ್ವಾಸ ಮತ್ತು ಸಫಲತೆಯ ಒಂದು ಕಾಲವಾಗಿದೆ. ವೃಶ್ಚಿಕ ರಾಶಿಯವರು ಪರಿಹಾರವಾಗಿ ಈ ಉಪಾಯವನ್ನು ಮಾಡಬೇಕು. ದೀಪಾವಳಿ ರಾತ್ರಿ ಕಪ್ಪು ಎಳ್ಳಿನಿಂದ ಹೋಮ ಮಾಡಿ ಕುಬೇರನಿಗೆ ಪ್ರಾರ್ಥನೆ ಮಾಡಬೇಕು. ಓಂ ಹ್ರೀಂ ಶ್ರೀಂ ಕುಬೇರಾಯ ವೈದ್ಯರು 27 ಬಾರಿ ಜಪಿಸಿದರೆ ಹಣದ ತೊಂದರೆ ನಿವಾರಣೆಯಾಗುತ್ತದೆ. ಹಾಗೂ ಕುಂಭರಾಶಿ. ಕುಂಭರಾಶಿಯವರಿಗೆ ಧನರಾಜಯೋಗದ ಪ್ರಾರಂಭವಾಗಲಿದೆ. ಕುಂಭರಾಶಿಯವರು ದೀಪಾವಳಿಯ ನಂತರ ಆರ್ಥಿಕ ಬೆಳವಣಿಗೆಯ ಹೊಸ ದಾರಿಯಲ್ಲಿ ಕಾಲಿಡಲಿದ್ದಾರೆ. ಗುರು ಮತ್ತು ರಾಹುಯೋಗದಿಂದ ನಿಮ್ಮ ಬಯಕೆಗಳೆಲ್ಲ ನೆರವೇರಲು ಅವಕಾಶ ಸಿಗುತ್ತದೆ. ಹೊಸ ಉದ್ಯೋಗ, ವಿದೇಶಿ ಸಂಪರ್ಕ ಮತ್ತು ವಾಣಿಜ್ಯ ಲಾಭಗಳ ಸಮಯ ಸಿಗುತ್ತದೆ. ಕುಬೇರ ದೇವರ ಪ್ರಭಾವಗಳು ಯಾವ ರೀತಿ ಇರುತ್ತೆ ಅಂದರೆ, ಹೊಸ ಮೂಲಗಳಿಂದ ಹಣದ ಆಗಮನ ಆಗಲಿದೆ ಮತ್ತು ವ್ಯಾಪಾರ ವಿಸ್ತರಣೆ ಅಥವಾ ಹೊಸ ಶಾಖೆಯ ಆರಂಭವಾಗುವುದಕ್ಕೆ ಇದು ಉತ್ತಮ ಸಮಯ. ಕುಬೇರನ ಆಶೀರ್ವಾದದಿಂದ ಆಸ್ತಿ ವೃದ್ಧಿಯಾಗುತ್ತದೆ. ಹಣಕಾಸಿನಲ್ಲಿ ಸ್ಥಿರತೆ ಮತ್ತು ಮನಃಶಾಂತಿ ಸಿಗುತ್ತದೆ. ಕುಂಭರಾಶಿಯವರು ಪರಿಹಾರವಾಗಿ ಈ ಉಪಾಯವನ್ನು ಮಾಡಬೇಕು. ದೀಪಾವಳಿ ದಿನ ಚಿನ್ನದ ನಾಣ್ಯ ಅಥವಾ ಬೆಳ್ಳಿ ವಸ್ತು ಖರೀದಿಸಿ ಮನೆ ದಕ್ಷಿಣ ದಿಕ್ಕಿನಲ್ಲಿ ಇಟ್ಟರೆ ಧನಲಕ್ಷ್ಮಿ ಸದಾ ನೆಲೆಸುತ್ತಾಳೆ. ದೀಪಾವಳಿ ಬೆಳಕು ಕೇವಲ ಮನೆಗೆಲ್ಲ ಬೆಳಗುವುದಲ್ಲ, ಅದು ನಿಮ್ಮ ಭವಿಷ್ಯವನ್ನು ಬೆಳಗಲಿದೆ. ಕುಬೇರನ ಕೃಪೆ ನಿಮ್ಮ ಜೀವನದಲ್ಲಿ ಸತತವಾಗಿ ನೆಲೆಸಲಿದೆ. ಧನಶಾಂತಿ, ಆಸ್ತಿ, ಆತ್ಮಶಾಂತಿಯ ಸದಾ ಜೊತೆಗಿರಲಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ನಿಮ್ಮಿಂದ ಅವರಿಗೆ ಉಪಯೋಗ ಆಗಬಹುದು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದ.